ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನಾನು Eshanna Jakkanahalli ಮಾತಾಡ್ತಾ ಇರೋದು. ನನ್ನ ದೇವರು ಅನ್ನೋ ಒಂದು ಕವನ, ಇದನ್ನ ಪಿ ಚಿತ್ತಾನಾಯಕ ದ್ವಾರನಕುಂಟೆಯವರು ನನ್ನ ಸ್ನೇಹಿತರು ಬರೆದಿರೋ ಅಂಥದ್ದು. ಸ್ನೇಹಿತರೆ, ಅದನ್ನು ಕವನ ವಾಚನವನ್ನು ಮಾಡಿ ಒಂದೊಂದೇ ಪ್ಯಾರವನ್ನು ವಿಮರ್ಶೆ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇ ಪ್ಯಾರ, ಟೋಟಲ್ ಇದು ನಾಲ್ಕು ಪ್ಯಾರಾಗ್ರಾಫ್ ಇದೆ. ಅದರಲ್ಲಿ ಮೊದಲನೇ ಪ್ಯಾರವನ್ನು ಹೇಳ್ತಾ ಹೋಗ್ತೀನಿ. ನನ್ನ ದೇವರು ಅಂದರೆ ರೈತನನ್ನ ಆಧಾರವಾಗಿಸಿ ರೈತನನ್ನ ದೇವರು ಅಂತ ಕರೆದು ಇವರು ಬರ್ದಿರೋ ಅಂಥದ್ದು. ಏನಪ್ಪಾ ಅಂದರೆ, ಮಣ್ಣಿನೊಡನೆ ಮಾಡಿ ಕದನ, ಅದರ ಒಡಲ ಮಾಡಿ ಹದನ, ಹೃದಯ ವೀಣೆ ನುಡಿಸುತ್ತಿರುವ ಶ್ರಮದ ದುಡಿಮೆ ನಂಬಿ ನಿಲ್ಲುವ ಸೊಗಸ ಕನಸಿನಲ್ಲಿ ಮಡಿವ ರೈತ ನನ್ನ ದೇವರು. ಅಕ್ಷರಶಃ ಸತ್ಯ ಇದು. ಮಣ್ಣಿನೊಡನೆ ಮಾಡಿ ಕದನ ಅಂದರೆ ನೋಡಿ, ಅದು ಪ್ರೀತಿಯ ಕದನ ಅಂತನ್ಬೋದು. ಮಣ್ಣಿನೊಡನೆ ಅವರು ಮಾಡ್ತಕ್ಕಂಥದ್ದು, ಮಣ್ಣಿನ ಜೊತೆ ಒಂದು ಪ್ರೀತಿಯ ಕದನ ಮಾಡಿ ಅದರ ಒಡಲು ಅಂದರೆ ಅದರ ಉದರ, ಹೊಟ್ಟೆ ಅಂತ ಬರುತ್ತೆ, ಅದರ ಒಂದು ಮೇಲ್ಭಾಗವನ್ನು ಹದನ ಮಾಡಿ ಮಾಡಿ ಅದನ್ನು ಹದನ ಅಂದರೆ ಹಸನಾಗಿಸಿ, ಅಂದರೆ ವ್ಯವಸಾಯ ಬೆಳೀಲಿಕ್ಕೆ ಯೋಗ್ಯವನ್ನಾಗಿಸಿ, ಹೃದಯ ವೀಣೆ ನುಡಿಸುತ್ತಾ ಇರುವ, ಹೃದಯ ವೀಣೆ ಅಂದರೆ ಪ್ರೀತಿಯನ್ನ ತೋರಿಸ್ತಾ ಇರುವಂತಹ, ಶ್ರಮದ ದುಡಿಮೆಯನ್ನ ನಂಬಿ ನಿಲ್ಲುವ ರೈತರು. ನೋಡಿ, ಈ ಲೈನು ಕೂಡ ಅಷ್ಟೇ ಆಗುತ್ತೆ. ಶ್ರಮದ ದುಡಿಮೆ ನಂಬಿ ನಿಲ್ಲುವ ರೈತರು ಯಾವತ್ತೂ ಕೂಡ ಸೋಂಬೇರಿಗಳಾಗಲ್ಲ, ಪ್ರತಿ ದಿನ ಕೂಡ ಶ್ರಮ ಹಾಕ್ತಾರೆ. ಆ ಒಂದು ಅರ್ಥನೇ ಈ ಒಂದು ಲೈನಲ್ಲಿರೋದು. ಶ್ರಮದ ದುಡಿಮೆ ನಂಬಿ ನಿಲ್ಲುವ ಸೊಗಸ ಕನಸಿನಲ್ಲಿ ಮಡಿವ, ಒಂದು ಒಳ್ಳೆಯ ಕನಸಿನಲ್ಲೇ ಸತ್ತೋಗ್ತಕ್ಕಂತಹ ಮಡಿವ ಅಂತಂದ್ರೆ ಮಡಿವ ರೈತ ನನ್ನ ದೇವರು. ಅಂದ್ರೆ ಪ್ಯೂರ್ಲಿ ಒಬ್ಬ ಮುಗ್ಧ ಜೀವಿ, ಯಾರಿಗೂ ಕೂಡ ಏನಂತಾರೆ ಕೆಡುಕನ್ನುಂಟು ಮಾಡದೆ ಜಗತ್ತಿಗೆ ಒಳಿತನ್ನೇ ಬಯಸ್ತಾನೆ ಅನ್ನೋದು ಒಂದು ಫುಲ್ ಈ ಪ್ಯಾರದ ಸಾರಾಂಶ. ಇದು ಬಿಟ್ರೆ, ಮಳೆಗೆ ಬೆವರ ಅವಿಗರೆವ, ಗೇದು ಗೇದು ಅನ್ನ ಬೆಳೆವ, ಮಣ್ಣು ಮಳೆಯ ಒಂದು ಮಾಡಿ ಎಣ್ಣಿನಂತೆ ಅಂದ ಮಾಡಿ ಕನಸ ಕುಡಿಗೆ ಹರ್ಷ ಪಡುವ ರೈತ ನನ್ನ ದೇವರು. ಇದರ್ಥ ಆಗಿದೆ ಅನ್ಕೊಂತೀನಿ, ಮತ್ತೆ ಮತ್ತೆ ಹೇಳಕ್ ಹೋಗಲ್ಲ. ಮಳೆಗೆ ಬೆವರ ಅವಿಗರೆವ, ಗೇದು ಗೇದು ಅನ್ನ ಬೆಳೆವ, ಮಣ್ಣು ಬೆಳೆಯ ಒಂದು ಮಾಡಿ ಎಣ್ಣಿನಂತೆ ಅಂದ ಮಾಡಿ ಕನಸ ಕುಡಿಗೆ ಹರ್ಷ ಪಡುವ ರೈತ ನನ್ನ ದೇವರು. ವಾವ್, ತುಂಬಾ ಒಳ್ಳೆಯಂತಹ ಒಂದು ಇದು. ಇದು ತುಂಬಾ ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಅದಾದ್ಮೇಲೆ ಬಾಳ ಹೊಸೆದು ಸಿಹಿಯ ಬೆಳೆದು, ಬಾಳ ಒಸೆದು ಸಿಹಿಯ ಬೆಳೆದು, ಅಂದ್ರೆ ಸಿಹಿಯನ್ನ ಬೆಳೀತಾರೆ ನೋಡಿ, ಆ ಸಿಹಿನೂ ಆಗ್ಬೋದು, ಊಟನೂ ಕೂಡ ಸಿಹಿ ಅಂತಲೇ ಅಂತಾರೆ. ಗದ್ದೆ ತೋಟದಲ್ಲಿ ನಲಿವ ಜಾನುವಾರು ಸಂಘದಲ್ಲೇ ತನ್ನ ಇರುವ ಕಂಡು ಕುಣಿವ ಲೋಕದಿತವ ತನ್ನ ಹಿತವು ಎಂದು ಬಾಳು ಸವೆಸುತ್ತಿರುವ ರೈತ ನನ್ನವನು, ರೈತ ನನ್ನ ದೇವರು. ರೈತ ತಾನು ವ್ಯವಸಾಯ ಮಾಡದೆ ನನ್ನ ಒಂದು ಕಾಯಕ, ಅದರಲ್ಲೇ ಖುಷಿ ಪಡ್ತಿರ್ತಾನೆ ಏನ್ ಸಿಕ್ಕಿದ್ರು ಕೂಡ. ಮತ್ತೆ ಲಾಸ್ಟ್ ಪ್ಯಾರಾಗ್ರಾಫ್ ಏನಪ್ಪಾ ಅಂದ್ರೆ, ಬವಣೆಗಳಲ್ಲೇ ಬಾಳುತ್ತಿರುವ ಬೆನ್ನ ಮೇಲೆ ದೇಶ ಬೆಳೆವ. ಇದು ತುಂಬಾ ಚೆನ್ನಾಗಿದೆ. ಬವಣೆಗಳಲ್ಲೇ ಬಾಳುತ್ತಿರುವ, ಬವಣೆ ಅಂದ್ರೆ ಗೊತ್ತಿರಬಹುದು, ರಾಗಿ ಹುಲ್ಲಿನ ಬವಣೆ ಅಂತಾರೆ ನೋಡಿ. ರಾಗಿ ಹುಲ್ಲನ್ನ ಒಟ್ಟಿರ್ತಕ್ಕಂತಹ ಆ ಒಂದು ಹುಲ್ಲಿನ ಕಣಜ ಏನಿದೆ ಅದಕ್ಕೆ ಬವಣೆ ಅಂತ ಕರೀತಾರೆ. ಅದರಲ್ಲೇ ಬಾಳ್ತಾ ಇರ್ತಾನೆ. ಮತ್ತೆ ಬೆನ್ನ ಮೇಲೆ ದೇಶ ಬೆಳೆವ, ಈ ಲೈನು ತುಂಬಾನೇ ಇಷ್ಟ ಆಯ್ತು. ರೈತ ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಆದ್ರೆ ಆ ಒಂದು ಪದವನ್ನ ಯಾವ ರೀತಿ ಹೇಳಿದ್ರೆ, ದೇಶ ಬೆನ್ನ ಮೇಲೇನೆ ದೇಶವನ್ನ ಎಳಿತಾ ಇದ್ದಾನೆ ರೈತ. ತನ್ನ ಕೊರೆವ ಜಂತುಗಳಿಗೂ ಬದುಕಿನುದ್ದ ಬದುಕು ಕೊಡುವ, ನೋಡಿ, ತನ್ನ ಕೊರೆವ ಜಂತುಗಳಿಗೂ, ತನ್ನ ಕೊರೆವ ಜಂತುಗಳು ಅಂದ್ರೆ ಯಾವ್ದಿರ್ಬೋದು ಅಂದ್ರೆ ಮಿಡತೆಗಳಿರ್ಬೋದು, ಇಲಿಗಳಿರ್ಬೋದು. ರೈತ ಬೆಳೆದ್ರೆ ತಾನೇ ಅವಕ್ಕೂ ಕೂಡ, ಇಲ್ಲ ಅಂದ್ರೆ ಇಲ್ಲ. ಕೊರೆವ ಜಂತುಗಳಿಗೂ ಬದುಕಿನುದ್ದ ಬದುಕು ಕೊಡುವ, ಅವಕ್ಕೂ ಕೂಡ ಒಂದು ಬಾಳ್ಮೆಯನ್ನು ಕೊಡ್ತಕ್ಕಂತಹ ಮೋಸ ಹೊಂದಿ ಮೋಸ ಹೋಗಿ, ನೋಡಿ ಈಗ ಎಲ್ಲಿ ಮೋಸ ಹೋಗ್ತಾನೆ ಅಂದ್ರೆ ಅದೇ ಇರ ಇರುವೆಗಳು ಬಂದು ಎತ್ಕೊಂಡು ಹೋಗ್ತವೆ, ಮತ್ತೆ ಹ್ಮ್ ಅದೇ ಹೇಳ್ತಿಲ್ವಾ ಜಂತುಗಳು, ಮತ್ತೆ ಹ್ಮ್ ಇಲಿಗಳು, ಇವೆಲ್ಲ ಬಂದು ಮೋಸ ಹೋಗಿ ಅವರಿಂದ ಮೋಸ ಹೊಂದಿ ಮತ್ತೆ ಮೋಸ ಹೋಗಿ. ಅಂದ್ರೆ ಇದು ಮೋಸ ಹೋಗೋದು ಎಲ್ಲಿ ರೈತ ಅಂತಂದ್ರೆ, ಆ, ಇದು ನೀವು ಎ ಪಿ ಎಂ ಸಿ ಮಾರ್ಕೆಟ್ಗೆ ಹೋಗ್ಬೋದು, ಅಲ್ಲಿ ತೂಕದಲ್ಲಿ ಮೋಸ ಆಗ್ಬೋದು, ಬೆಳೆಗೆ ಸರಿಯಾದ ಬೆಲೆ ಇಲ್ಲದೆ ಇರ್ಬೋದು, ಅಲ್ಲಿ ಕೂಡ ಮೋಸನೇ. ಅದು ಅನ್ಬೋದು ನೀವು ಬೆಲೆ ಇಲ್ದದ್ದು ಅವ್ರೇನ್ ಮಾಡ್ತಾರೆ ಅಂತ. ಆದರೆ ಕೆಲವರು ಬೇರೆ ಥರನೂ ಮಾಡ್ತಾರೆ. ಒಂದು ರೀತಿಯಾಗಿ ಗೋಡನ್ ಮಾಡಿಬಿಡೋದು, ಸ್ಟಾಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಈ ಥರ ಇಲ್ದಂಗೆ ಮಾಡೋದು, ಈ ಥರ ತುಂಬ ಮಾಡ್ತಾರೆ ಬಿಡಿ. ಅಲ್ಲಿ ಅವರು ಟೆಕ್ನಿಕ್ ಇದೆ, ಅದೆಲ್ಲ ಮಾಡಿ ಜಗಕ್ಕೆ ತಾನೇ ದುಡಿಯುತ್ತಿರುವ ರೈತ ನನ್ನ ದೇವರು. ಹೌದು, ಈ ಜಗತ್ತಿಗೆ ರೈತ ದುಡಿತಾ ಇದ್ದಾನೆ, ಆತನನ್ನ ದೇವರು ಅಂತಲೇ ಹೇಳ್ಬೋದು. ಇದು ಈ ದ್ವಾರನಕುಂಟೆ ಚಿತ್ತಾನಾಯಕ್ ಅವರು ಬರೆದಿರುವಂತಹ ಕವನ. ಈ ಕವನ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಯಾಕಪ್ಪ ಅಂತಂದರೆ ತುಂಬ ಮನಮುಟ್ಟುವ ಹಾಗೆ ಬರೆದಿದ್ದಾರೆ. ಇನ್ನೂ ಮುನ್ನು ಹಲವಾರು ಕವನಗಳನ್ನ ಎಕ್ಸ್ಪ್ಲೈನ್ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅದು ನನಗರ್ಥವಾಗುತ್ತೆ, ಎದುರುಗಡೆ ಇರೋ ನಿಮಗೆ ಅರ್ಥವಾಗಲ್ಲ ಕೆಲವೊಂದು. ಆಗ ಅನಿಸುತ್ತೆ ಯಾರೋ ಬರ್ದಿರೋರೇ ತಪ್ಪು ಬರೆದು ಬಿಟ್ಟಿದ್ದಾರೆ ಅನಿಸುತ್ತೆ. ಆದರೆ ಈ ಕವನಗಳು ಹೆಂಗೆ ಅಂತಂದರೆ, ಬರ್ದಿರೋ ವ್ಯಕ್ತಿ ಬುದ್ಧಿವಂತ ಆಗಿದ್ರೆ ಸಾಲದು, ಓದ್ತಿರೋ ವ್ಯಕ್ತಿ ಕೂಡ ಬುದ್ಧಿವಂತ ಆಗಿದ್ರೆ ಮಾತ್ರನೇ ಆ ಬರಹಗಳು ಅರ್ಥ ಆಗ್ತವೆ ಅವನಿಗೆ. ಅದರಿಂದ ಎಷ್ಟೋ ಕವನಗಳು ತುಂಬ ಸೊಗಸಾದ ಕವನಗಳಿದ್ದಾವೆ, ಅವನ್ನೆಲ್ಲ ನಾನು ಓದೋಕೆ ಹೋಗಿಲ್ಲ. ಮುಂದೆ ಇದೇ ಒಂದು ಸಂಕಲ ಈ ಸಂಕಲನದ ಚಿಗುರು ಕವನ ಸಂಕಲನದ ತುಂಬ ಒಂದು ಏನಂತಾರೆ ಕವನಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.